ಇರ್ತಕ್ಕಂಥ ವಿಚಾರ ಕೂಡ ಪಶು ವೈದ್ಯಕೀಯ ತೋರಿಸ್ತಕ್ಕಂಥ ಒಂದು ವಿಚಾರ. ಮುಂದಿನ ದಿನಮಾನಗಳಲ್ಲಿ ಕೂಡ ಪ್ರತಿಯಾಗಿ ಈ ಹಬ್ಬ ಆದ ನಂತರ ಆದ್ರೂ ಕೂಡ ಇದ್ರ ಬಗ್ಗೆ ಆಕ್ಷನ್ ತಗೊಳ್ರಿ ಅಂತ ಹೇಳೋದ್ರ ಜೊತೆಗೆ ನನಗೆ ಮಾತಾಡುವ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತು.
ಈ ರೀತಿ ಹೇಳಿ ನಿರ್ಮೂಲನೆ ಮಾಡತಕ್ಕಂಥದ್ದು ಉದಾಹರಣೆಗಳಿವೆ. ಅದೇ ರೀತಿಯಾಗಿ ಬಕ್ರೀದ್ ಹಬ್ಬ ಏನಪ್ಪಾ ಅಂದ್ರೆ, ಒಂದು ಕುರ್ಬಾನಿ ಕೊಡುವಂತಹ ಸಂದರ್ಭದಲ್ಲಿ ಪ್ರಾಣಿಗಳ ಒಂದು ಹತ್ಯೆ ಮಾಡ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಈ ಅಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಇವತ್ತು ಮಾಹಿತಿ ಕೊಡಲಿಕ್ಕೆ ಇವತ್ತು ಶಾಂತಿ ಸಭೆ ಕರೆದಿದ್ದಾರೆ. ನಾವು ಎಲ್ಲರೂ ಸೇರಿ ಏನು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಪಾಲನೆ ಮಾಡಿ ಶಾಂತಿ ರೀತಿಯಿಂದ ನಾವೆಲ್ಲರೂ ಬಕ್ರೀದ್ ಹಬ್ಬವನ್ನು ಪಾಲಿಸಿ ಚಾಲನೆ ನಾವು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹೇಳಿ ನನ್ನ ಮಾತುಗಳಿಗೆ ವಿರಾಮಗೊಳಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಬಸವರಾಜ್ ಸರ್ ಮತ್ತು ಮುನ್ಸಿಪಾಲ್ಟಿ ಆಫೀಸರ್ಸು ಮತ್ತು ನಮ್ಮ ಪಶುಸಂಗೋಪನಾ ಇಲಾಖೆಯವರಿಗೆ ಮತ್ತು ನಮ್ಮ PSI Kaman ಅವರಿಗೆ ತುಂಬ ಧನ್ಯವಾದಗಳು ಈ ವೇದಿಕೆ ಮೇಲೆ ಅವರಿಗೆ. ಮತ್ತು ಪ್ರಮುಖವಾಗಿ ಈ ಮೀಟಿಂಗ್ಗೆ ನೀವೆಲ್ಲ ಆಗಮಿಸಿದಿರಿ, ರೈತ ಮುಖಂಡರು ಆಗಮಿಸಿದಿರಿ ಮತ್ತು ನಮ್ಮ ಪತ್ರಕರ್ತರು ಆಗಮಿಸಿದ್ದಾರೆ ಮತ್ತು ನಮ್ಮ ಊರಿನೆಲ್ಲ ಗಣ್ಯರು ಭಾಗವಹಿಸಿದ್ದೀರಿ. ನಿಮಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಒಂದು ವಿಚಾರ ಏನಪ್ಪ ಅಂದರೆ, ಈಗ ಈ ಮೀಟಿಂಗ್ ನಾವು ಬರೀ ಬಕ್ರೀದ್ ಹಬ್ಬ ಸಂಬಂಧ ಮಾಡ್ತಲ್ಲ, ಪ್ರತಿ ಹಬ್ಬ ಬಂದಾಗ ಕೂಡ ಶಾಂತಿ ಸಭೆ ಅಂತ ನಾವು ಕರಿತೇನೆ. ಯಾವುದೇ ಸಮಾಜದಾಗಲಿ, ಯಾವುದೇ ಧರ್ಮದಾಗಲಿ, ಪ್ರತಿಯೊಂದು ಹಬ್ಬ ಕೂಡ ಶಾಂತಿಯುತವಾಗಿ ಮಾಡುವಂತೆ ನಾವು ಕರಿತೀವಿ. ಅದು ಬೇರೆ ಕಡೆ ಮೀಟಿಂಗ್ ಆಗಿದೆ, ಇಲ್ಲಿ ಮೀಟಿಂಗ್ ಆಗಿದೆ ಪ್ರಶ್ನೆ ಬರಂಗಿಲ್ಲ. ಇದು ಬೇರೆ ಕಡೆ ತಲಕ ಹಾಕುವಂತ ಪ್ರಶ್ನೆ ಬರಂಗಿಲ್ಲ ಇದು. ಯಾಕಂದ್ರೆ ಫಾರ್ಮಾಲಿಟಿ ನಮ್ಮ ಇದೆ, ಹಂಗೆ ನಾವು ಮಾಡಲೇಬೇಕು. ನಾವು ಮಾಡಿದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ನಾವು ನಿಮ್ಮಲ್ಲಿ ಸಮಾಜದಲ್ಲಿ ಯಾವುದೇ ರೀತಿಯಿಂದ ಆ ರೀತಿ ಗಲಾಟೆ ಆಗಬಾರ್ದು ನಾವು ನಿಮಗೆಲ್ಲ ಆ ವಿಷಯಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಅಷ್ಟು ಬೇರೆ ಮಾಡ್ತಾ ಇರ್ತಾ ಕಾನೂನು ಕೈಗೆ ಹಾಕೊಂಡ್ರೆ ಮತ್ತು ನಾವು ಕಾನೂನು ಪ್ರಕಾರ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಿಂದ ಕೂಡ ಯಾವುದೇ ಹಬ್ಬದಲ್ಲಿ ಕೂಡ ನಾವು ಶಾಂತಿ ಸಭೆ ತಗೊಳ್ಳೋ ವಿಚಾರ ಇಷ್ಟೇ. ಒಟ್ಟ ಯಾವುದೇ ಹಬ್ಬ ಆಗಲಿ, ಯಾವುದೇ ಹರಿದಿನ ಆಗಲಿ, ಎಲ್ಲರೂ ಎಲ್ಲ ವರ್ಗದವರು ಶಾಂತಿಯುತದಿಂದ ಆಚರಿಸಬೇಕು ಮತ್ತು ಸಮಾಜದಲ್ಲಿ ಸೌಹಾರ್ದತೆಯಿಂದ ಮಾಡಬೇಕು ಉದ್ದೇಶದಿಂದ ಮಾಡ್ತೀವಿ ನಾವು.
ಯಾವುದೇ ವಿಷಯ ಈಗ ನಾವು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಚರ್ಚಾಸ್ಪದವಾದ ಮಾಡಿದಿರಿ, ಎಲ್ಲರೂ ಕೂಡ ನಿಮ್ಮ ಸಮಸ್ಯೆಯನ್ನು ತಿಳ್ಕೊಂಡಿದ್ದೀರಿ. ಅವರು ಬದಲಾವಣೆಗಳು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ ಅವರ ಸಂಬಂಧಪಟ್ಟ ಅಧಿಕಾರಿಗಳು. ಬಟ್ ನಮ್ಮ ಪೊಲೀಸ್ ಇಲಾಖೆಯಿಂದ ಹೇಳಬೇಕಾದ್ರೆ ನಾವು ಕಾನೂನನ್ನು ಯಾರು ಕೈಯಲ್ಲಿ ಹಾಕಿಬಿಡ್ರಿ. ಏನಿದ್ರು ಕೂಡ ನಿಮ್ಮ ದೂರುಗಳಿದ್ರೆ ಡೈರೆಕ್ಟ್ ಆಗಿ ನಮಗೆ ತಿಳಿಸಿ, ಇಲ್ಲ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು 112 ಇದೆ ಫೋನ್ ಇದೆ, ಅದು ಫೋನ್ ಮಾಡಿ. ಮತ್ತು ಯಾವುದೋ ಬಿಟ್ಟು ನೀವು ಕಾನೂನು ಪ್ರಕಾರ ನೀವು ಕೈಗೆ ಹಾಕೊಂಡ್ರೆ ಅದು ನಿಮ್ಗೆ ಕಷ್ಟ ಆಗುತ್ತೆ. ಮತ್ತು ಯಾವುದೇ ರೀತಿಯಿಂದ ಈ ಹಬ್ಬದ ವಿಚಾರವಾಗಿ ಯಾರೇ ಆಗಲಿ ಬೇರೆ ಬೇರೆ ಒಂದು ಅತಿಯ ಗುಂಡಾಗಳಾಗಲಿ, ರೌಡಿ ಶೀಟರ್ಸ್ ಆಗಲಿ, ಮತ್ತು ಬೇರೆ ಬೇರೆ ಥರದ ಒಂದು ಜನ ಮತ್ತೆ ಇದೆ. ಮತ್ತು ಅವ್ರು ಏನಾದ್ರು ಬಾಲ ಬಿಚ್ಚಾಕಂದ್ರೆ ಮತ್ತು ಅವ್ರು ಬಾಲ ಕಟ್ ಮಾಡೋದು ಕೆಲಸ ನಿಮ್ಗೆ ಗೊತ್ತಿದೆ. ಅದಕ್ಕೆ ಸಮಾಜಕ್ಕೆ ಮಾಡ್ತಕ್ಕಂಥ ಯಾವುದೇ ಶಾಂತಿ ಸಭೆ ಒಂದು ಯೋಗ್ಯ ರೀತಿಯಲ್ಲಿ ಇರಬೇಕು. ಯೋಗ್ಯ ರೀತಿಯಿಂದ ಇರೋ ವಿಚಾರ ಏನಪ್ಪ ಅಂದರೆ ಶಾಂತಿ ರೀತಿಯಿಂದ ಹಬ್ಬಗಳ ಆಚರಣೆ ಆಗಬೇಕು.
ಪಾಲನೆ ಮಾಡ್ರಿ, ನೀವೆಲ್ಲರೂ ಕಾನೂನನ್ನ ಕೈ ತಗೊಳ್ಬಾರ್ದು. ಒಂದು ಕಾಯ್ದೆ ಇದೆ, ಈ ಥರ ಪಶು ವಧೆಗಳನ್ನ ಮಾಡಬೇಡಿ ಅಂತೇಳಿ ನಾವು ಇವತ್ತು ಮೀಟಿಂಗ್ ಮಾಡಿದ್ವಿ. ಕಾನೂನು ಎಲ್ರಿಗೂ ಒಂದೇ, ನನಗೆ ಬೇರೆ ಬರ್ದಿಲ್ಲ, ನಿಮ್ಗೆ ಬೇರೆ ಬರ್ದಿಲ್ಲ, ಎಲ್ಲರೂ ನಾವೆಲ್ಲರೂ ಭಾರತೀಯರು, ಎಲ್ಲರೂ ಕಾನೂನನ್ನ ಪಾಲನೆ ಮಾಡಬೇಕು ಅಂತೇಳಿ ಒಂದು ಸಭೆಯನ್ನು ನಾವು ಕರೆದಿದ್ವಿ. ಇವತ್ತು ತಾವು ಏನು ಮೀಟಿಂಗಲ್ಲಿ ರೈಸ್ ಮಾಡಿದ್ರು, ನಮ್ಮ ಮುನ್ಸಿಪಾಲ್ಟಿಯವರು ಸ್ಲೇಟರಿಂಗ್ ಹೌಸ್ ಏನಿದೆಯಲ್ಲ ಅದನ್ನ ಡಿಸೈಡ್ ಮಾಡ್ತೀವಿ. ನಮ್ಮ ಚೀಫ್ ಆಫೀಸರ್ ಅವ್ರು ಬಂದಿಲ್ಲ, ಅವ್ರು ಇದ್ದಾರೆ, ಅದು ಎಲ್ಲಿ ಮಾಡ್ತಾರೆ ಅಂತ ನೋಡ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ. ಮತ್ತು ಈಗ ಟ್ರಾನ್ಸ್ಪೋರ್ಟೇಷನ್ ಆಗಿರಲಿ, ಗೋ ಹತ್ಯೆ ಮಾಡೋದು, ಗೋ ಹತ್ಯೆನ ಗೋಗಳನ್ನ ಆಕಳು ಆಗಿರ್ಬೋದು, ಯಾವುದೇ ಒಂದು ಹೌಸ್ನ ನೀವು ಟ್ರಾನ್ಸ್ಪೋರ್ಟ್ ಮಾಡಬಾರ್ದು. ಈ ಹಂತದಲ್ಲಿ ಮಾಡೋದ್ರಿಂದ ಕಾನೂನು ಉಲ್ಲಂಘನೆ ಆಗುತ್ತೆ. ಈಗೆಲ್ಲ ಭಾಳ ಈಸಿ ಆಗಿಬಿಟ್ಟಿದೆ ಮೊಬೈಲ್ ಪ್ರಪಂಚ. ಇದೆಲ್ಲ 2 ನಿಮಿಷದಲ್ಲೇ ಫೋಟೋ ತೆಗೆದು ಹಾಕ್ಬಿಡ್ತಾರೆ. ಅಲ್ಲಿಂದ ಇಲ್ಲಿ ಅಮೇರಿಕಾದಲ್ಲಿ ಇದ್ರು ಕೂಡ 2 ನಿಮಿಷದಲ್ಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ. ಆ ಥರ ಮಾಡಕ್ ಹೋಗ್ಬೇಡ್ರಿ, ಶಾಂತಿ ಪಾಲನೆ ಮಾಡ್ರಿ. ನಿಮಗೆ ಹೆಂಗೆ ಕುಟುಂಬ ಇದೆ, ನಮಗೂ ಕುಟುಂಬಗಳಿದಾವೆ. ಯಾಕೆ ಇವೆಲ್ಲ ನಿಮ್ಗೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಎಲ್ಲ ಶಾಂತಿ ಮಾಡ್ಕೊಂಡು ಆರಾಮ್ ಮಾಡ್ಕೊಂಡು ಹೋಗೋಣ. ಇಲ್ಲಿ ಯಾರು ಏನು ಭೇದ ಭಾವ ಇಲ್ಲ. ಪೊಲೀಸರು ಡೇ ಅಂಡ್ ನೈಟ್ ಕೆಲಸ ಮಾಡ್ತಾರೆ, ಹೌದಲ್ರಿ? ನಾವು ಅವ್ರ ಜೊತೆ ಇರ್ಬೇಕು. ರಾತ್ರಿ ಎಲ್ಲ ಮನೆಗೆ ಹೋಗಲ್ಲ ಅವರೆಲ್ಲ, ಡೇ ಅಂಡ್ ನೈಟ್ ಮಾಡ್ತಾರೆ ಕೆಲಸ. ಅದಕ್ಕೆ ನೀವು ಸಹ ಕಾನೂನು ತಿಳ್ಕೊಬೇಕು. ಮುಂದೆ ನಾವು ಹಿಂಗೆ ಇದ್ರೆ ನಾವು ಮುಂದೆ ಬಹಳ ಕಷ್ಟ. ನಾವು ಕಾನೂನು ತಿಳ್ಕೊಂಡು ಮುಂದೆ ಹೋದ್ರೆ ಮಾತ್ರ ನಮ್ಗೆಲ್ರಿಗೂ ಒಂದು ಒಳ್ಳೆ ಸದುಪಯೋಗ ಇದೆ. ನಾವು ಕೇವಲ ಆಂತರಿಕವಾಗಿ ಜಗಳ ಆಡಿದ್ರೆ ಏನೂ ಬರಲ್ಲ. ಅಧಿಕಾರಿಗಳು ನಾವು ಯಾರು ಹೇಳ್ರಿ? ಈಗ ಥರ್ಡ್ ಪರ್ಸನ್ಸ್ ನಾವು ಯಾರು ಪೊಲಿಟಿಕಲ್ ಪಾರ್ಟಿಗೆ ಯಾವುದಕ್ಕೂ ಲಿಂಕ್ ಇರಲ್ಲ. ನೀವು ಅನ್ಕೊಂತೀರಿ ನಾವು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ, ನಮ್ಗೆ ಅದು ಸಂಬಂಧ ಇಲ್ಲ. ನಾವು ಕಾನೂನು ಏನು ಹೇಳುತ್ತೆ ಅಷ್ಟು ಮಾತ್ರ ನಾವು ಹೇಳೋದು. ಆ ಕಾನೂನನ್ನ ಯಾರು ಪಾಲನೆ ಮಾಡ್ಬೇಕು? ಸಾರ್ವಜನಿಕರು ನೀವು ಪಾಲನೆ ಮಾಡ್ಬೇಕು. ಶಾಂತಿ ಕಾರಟಗಿ ನೀವು ಹೇಳಿದ್ರೆ ಕಾರಟಗಿಯಲ್ಲಿ ಈ ಥರ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ನಾನು ಬಂದಾಗಿಂದ ಯಾವುದೇ ಇನ್ಸಿಡೆಂಟ್ ಆಗಿಲ್ಲ, ಮುಂದೆ ಆಗೋದೂ ಇಲ್ಲ. ಚೆನ್ನಾಗಿದೆ ಈ ಒಂದು ಕಾರಟಗಿ ತಾಲೂಕು. ಗಂಗಾವತಿಯಲ್ಲಿ ಏನೋ ಇನ್ಸಿಡೆಂಟ್ ಆಯ್ತು ಅಂತ ಹೇಳಿ, ಗಂಗಾವತಿಯಲ್ಲಿ ಇನ್ಸಿಡೆಂಟ್ಸ್ ಆಗ್ತಾನೆ ಇದಾವೆ, ಇಲ್ಲಿ ಆಗೋದಿಲ್ಲ. ಆ ಥರ ಆ ಸಿಚುವೇಶನ್ ಆ ಥರ ಇಲ್ಲ ಈಗ. ಇಲ್ಲಿ ಎಲ್ಲರೂ ನಾವು ಸ್ನೇಹಿತರಾಗಿದ್ದೀವಿ, ಸ್ನೇಹಿತರಾಗಿ ಇರೋಣ. ಮುಂದೆ ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಹೋಗೋಣ. ಯಾವುದೇ ಹಬ್ಬ ಇರಲಿ, ನೀವು ಮುಖಂಡರೆಲ್ಲ ಬರ್ರಿ. ನಾವು ಚಿಕ್ಕವರಿಂದಾಗಿಂದ ನೋಡ್ತಾ ಇದ್ದೀವಿ, ಯಾವುದೇ ಯಾರ ಜೊತೆಗೆ ನಾವು ಯಾರು ಯಾರ ಜೊತೆಗೆ ಜಗಳಾಡಲ್ಲ. ಒಬ್ಬರು ಯಾರೋ ಒಬ್ರು ಇರ್ತಾರೆ ಅಂತ ಅಂತ ಮಾಡೋ ಜನಗಳು, ಅವನ್ನೆಲ್ಲ ನಾವು ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಈಗೆಲ್ಲ ನಾವು 2024ರಲ್ಲಿ ಇದ್ದೀವಿ, ಅವೆಲ್ಲ ಬಿಡಬೇಕಲ್ಲ ನಾವು. ಮುಂದಿನ ಪ್ರಪಂಚಕ್ಕೆ ನಾವು ಮುಂದಿನ ಒಂದು ಒಂದು ತಳಹದಿ ಹಾಕ್ಬೇಕು ಇಲ್ಲಿ ಇದ್ದು. ಅದು ಬಿಟ್ಟು ನಾವು ಇನ್ನೂ ಜಗಳ ಆಡ್ತಾನೆ ಇರ್ತೀವಿ ಅಂತ ಹೇಳಿದ್ರೆ ಮುಂದೆ ನಮ್ಮ ಮಕ್ಕಳಿಗೆ ನಾವೇನು ಮಾಡಕ್ ಹೋಗಲ್ಲ. ಇವತ್ತು ಓದ್ಕೊಂಡವರು ಎಂಥ ಬಡವರು IAS ಆಗಿ ಬರ್ತಾರೆ. ಯಾಕೆ ಬರ್ತಾರೆ ಅಂದ್ರೆ ಎಜುಕೇಶನ್ ಇರೋ ಪವರ್. ನಿಮ್ಮಲ್ಲಿ ಹೆಚ್ಚು ದೊಡ್ಡ ದೊಡ್ಡ ಆಫೀಸರ್ಸ್ ಇದ್ದಾರೆ. ನಮಗೆ ಗರ್ವ ಆಗುತ್ತೆ, ಎಂತ ದೊಡ್ಡ ಆಫೀಸರ್ ಎಂಥವರಾಗಿ ತಲೆ ಬಾಗಲೇಬೇಕು. ನಾವೆಲ್ಲರೂ ಶಾಂತಿ ಪಾಲನೆ ಮಾಡೋಣ. ಈಗ ನಾನು ಇವತ್ತು ಬೆಳಿಗ್ಗೆ ಮೆಸೇಜ್ ಬಂದಿತ್ತು ನಮಗೆ, ಯಾಕೆ ಇಷ್ಟು ಅರ್ಜೆಂಟಾಗಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಮಗೆ ಬೆಳಿಗ್ಗೆ ಇವರು ವಾಟ್ಸಪ್ ಬಂದಿತ್ತು. ನಮ್ಗೆಲ್ಲರಿಗೂ ಯಾಕೆ ತಿಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವೆಲ್ಲ ಶಾಂತಿ ಪಾಲನೆ ಆಗ್ಬೇಕು ಅಂತ ಹೇಳಿ, ಗೋಹತ್ಯೆ ಮಾಡಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಕಾನೂನುಗಳಿದಾವೆ ಬಿಡ್ರಿ, ಕಾನೂನುಗಳನ್ನ ಪಾಲನೆ ಮಾಡ್ಬೇಕಲ್ಲ.